ನಮಸ್ಕಾರ. ಇಲ್ಲಿ ಎರಡು ಚಿತ್ರಗಳಿದೆ. ಮೇಲಿಂದು ಹರೀಶ್ ಬೆನ್ನೂರವ್ರದ್ದು, ತೆಳಗಿಂದು ಗಿರೀಶ್ ಬೆನ್ನೂರವ್ರದ್ದು. ಇಬ್ಬರು ಸಹೋದರರು, ಹಾವೇರಿ ಜಿಲ್ಲೆ ಅಲ್ಲಿ ಶುಂಠಿನ ಬೆಳೀತಾ ಇದ್ದಾರೆ. ಸೊ ಗಿರೀಶರು ಒಂದು ಪ್ರಶ್ನೆ ಕೇಳಿದ್ರು ನನಗಿವತ್ತು ಈ ಫೋಟೋ ಕಳಿಸಿ, ಸರ್ ನಮ್ಮದು ನಮ್ಮ ಬ್ರದರ್ ಅವ್ರದ್ದು ಏನು ಕಡು ಹಸಿರಿದೆಯಲ್ಲ ಆ ಥರ ಯಾಕಿಲ್ಲ ಶುಂಠಿ ಅಂತ ಕೇಳಿದ್ರು ನನಗೆ. ನಾನು ಸ್ವಲ್ಪ ವಿಶ್ಲೇಷಣೆ ಮಾಡ್ತಾ ಹೋದೆ. ಅವರಿಗೆ ಕೊಟ್ಟಿರ್ತಕ್ಕಂಥ ಗೊಬ್ಬರಗಳು, ಅದರಲ್ಲೂ ಕೂಡ ರಂಜಕದ ಗೊಬ್ಬರಗಳ ಬಗ್ಗೆ ವಿವರ ಕೇಳಿದೆ ಮತ್ತು ಅವರ ಮಣ್ಣಿನ ಗುಣಧರ್ಮಗಳನ್ನು ಕೇಳಿದೆ. ನಾನು ಕೂಲಂಕುಷವಾಗಿ ವಿಶ್ಲೇಷಣೆ ಮಾಡಿದಾಗ ಗಿರೀಶ್ ಅವರ ಮಣ್ಣಿನ ರಸಸಾರ ಒಂದು seven point seven seven point eight ಹಿಂಗಿತ್ತು. ಆದರೆ ಹರೀಶ್ ಅವ್ರದ್ದು six point seven six point eight ಇತ್ತು. ಅಂದರೆ ಸ್ವಲ್ಪ ಆಮ್ಲೀಯ ಮಣ್ಣು ಹರೀಶರದ್ದು, ಗಿರೀಶರದ್ದು ಸ್ವಲ್ಪ ಕ್ಷಾರೀಯ ಮಣ್ಣು. ಅದು ಒಂದು ವಿಚಾರ. ಇಲ್ಲಿ ಕ್ಷಾರ ಮಣ್ಣಿನಲ್ಲಿ ಸ್ವಲ್ಪ ನಮಗೆ ಈ ಲಘು ಪೋಷಕಾಂಶಗಳ ಲಭ್ಯತೆ, ಅದರಲ್ಲೂ ಕಬ್ಬಿಣ ಮತ್ತು ಸತುವಿನ ಲಭ್ಯತೆ ಕಡಿಮೆ. ಹಾಗಾಗಿ ಎಲೆಗಳು ಸ್ವಲ್ಪ ಬೆಳ್ಳಗಾಗಿರಲಿಕ್ಕೆ ಉಂಟು. ಸೊ ಅದು ಒಂದು ಕಾರಣ. ಎರಡನೇದು, ಗಿರೀಶ್ ಅವರು ಎಕರೆವಾರು ಕೊಟ್ಟಿರ್ತಕ್ಕಂಥ ರಂಜಕದ ಪ್ರಮಾಣ ಬಹುತೇಕ ಎಂಬತ್ತು ಕೆ ಜಿ ಇದೆ. ಹರೀಶ್ ಅವರು ಅರುವತ್ತು ಕೆ ಜಿ ಕೊಟ್ಟಿದ್ದಾರೆ. ಆದರೆ ನಿಜವಾಗ್ಲೂ ಕೂಡ ಶುಂಠಿಗೆ ಒಂದು ಮೂವತ್ತರಿಂದ ನಲವತ್ತು ಕೆ ಜಿಯಷ್ಟು ಸಾರಜನಕ ರಂಜಕ ಸಾಕಾಗುತ್ತೆ ಒಂದು ಇಪ್ಪತ್ತು ಟನ್ ಇಳುವರಿ ತೆಗಿಲಿಕ್ಕೆ. ಸೊ ಆ ಒಂದು ಕೂಡ ಆ ಒಂದು ಅಂಶ ಕೂಡ ಈ ರಂಜಕ ಹೆಚ್ಚಾದಾಗ ಈ ಕಬ್ಬಿಣ ಮತ್ತು ಸತುಗಳು ಅನ್ಅವೈಲಬಲ್ ಫಾರ್ಮ್, ಫೆರಸ್ ಫಾಸ್ಫೇಟ್ ಅಥವಾ ಜಿಂಕ್ ಫಾಸ್ಫೇಟಾಗಿ ಕನ್ವರ್ಟ್ ಆಗಿ ಗಿಡಕ್ಕೆ ಸಿಗೋದಿಲ್ಲ. ಅದು ಕೂಡ ಒಂದು ಪ್ರಮುಖವಾದ ಕಾರಣ ಇಲ್ಲಿ ಗಿರೀಶರ ಶುಂಠಿ ಅಷ್ಟೊಂದು ಕಡು ಹಸಿರಾಗಿಲ್ಲ ಅಂತ. ಅದಕ್ಕೆ ನಾನು ಗಿರೀಶ್ ಅವ್ರಿಗೆ ಅವ್ರು ಏನು ಮಾಡ್ಬೋದು ಸರ್ ಅಂತ ಕೇಳಿದ್ರು. ಈಗ ಇದು ಪ್ರಮುಖವಾಗಿರೋದು, ಒಂದು ಮಣ್ಣಿನ ರಸಸಾರದಲ್ಲಿ ವ್ಯತ್ಯಾಸ, ಎರಡನೇದು ಕೊಟ್ಟಿರ್ತಕ್ಕಂಥ ರಂಜಕದ ಪ್ರಮಾಣದಲ್ಲಿ ವ್ಯತ್ಯಾಸ. ಸೊ ಈ ಎರಡು ಅಂಶಗಳಿಂದ ಅವ್ರದ್ದು ಬೆಳ್ಳಗಾಗಿದೆ. ಇವರಿಗೆ ನಿರ್ವಹಣಾ ಕ್ರಮವಾಗಿ ನಾನು ಏನು ಹೇಳಿದೆ ಅಂದರೆ, ಈಗ ನಾಲ್ಕು ತಿಂಗಳಾಗಿದೆ ಶುಂಠಿಗೆ, ಇನ್ನು ನಾವು ಇನ್ನು ಒಂದೇ ಡೋಸು ಪೊಟ್ಯಾಷ್ ಕೊಡೋದಿರೋದು. ಆ ಪೊಟ್ಯಾಷ್ನ ನಾನು ಮ್ಯೂರೇಟ್ ಆಫ್ ಪೊಟ್ಯಾಷ್ ಬದಲಿಗೆ ಸಲ್ಫೇಟ್ ಆಫ್ ಪೊಟ್ಯಾಷ್ ಕೂಡ ಕೇಳಿದ್ದೀನಿ. ಜೊತೆಗೆ ಸ್ವಲ್ಪ ಮೆಗ್ನೀಷಿಯಮ್ ಸಲ್ಫೇಟ್ ಕೂಡ ಕೇಳಿದ್ದೀನಿ. ಅಂದರೆ ಆ ಸಲ್ಫರ್ ಇರೋದ್ರಿಂದ ಸ್ವಲ್ಪ ಪಿ ಎಚ್ಚಲ್ಲಿ, ರೈಸೋಸ್ಪಿಯರ್ ಪಿ ಎಚ್, ಬೇರಿನ ವಲಯದಲ್ಲಿ ಸ್ವಲ್ಪ ಪಿ ಎಚ್ಚು ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ. ಆಮೇಲೆ ಆ ಒಂದು ಪಿ ಎಚ್ಚಲ್ಲಿ ಕ್ಷಾರೀಯವಾಗಿದ್ದರೆ ನಮಗೆ ಲಘು ಪೋಷಕಾಂಶಗಳ ಲಭ್ಯತೆ ಸ್ವಲ್ಪ ಕಡಿಮೆ ಇರುತ್ತೆ, ಆಮ್ಲೀಯವಾಗಿದ್ದರೆ ಲಘು ಪೋಷಕಾಂಶಗಳ ಲಭ್ಯತೆ ಚೆನ್ನಾಗಿರುತ್ತೆ. ಈ ಒಂದು ಕಾರಣವೂ ಕೂಡ ಈ ಒಂದು ಸಮಸ್ಯೆಗೆ ಮುಖ್ಯವಾದ ಅಂಶವಾಗಿದೆ. ಮತ್ತು ನಾನು ಅವರು ಕೊಟ್ಟಿರ್ತಕ್ಕಂಥ ರಂಜಕದ ಗೊಬ್ಬರಗಳನ್ನ ವಿಶ್ಲೇಷಣೆ ಮಾಡಿದಾಗ ಅವರು ಆ್ಯಸಿಡ್ ಫಾರ್ಮಿಂಗ್ ಫಾಸ್ಫರಸ್ ಫರ್ಟಿಲೈಸರ್ಸ್ನ ಯಾವುದೂ ಕೊಟ್ಟಿಲ್ಲ. ಬಹುತೇಕ ಎಲ್ಲ ಡಿ ಎ ಪಿ ಇರಲಿ, ಆಮೇಲೆ ಹದಿನಾಲ್ಕು ಮೂವತ್ತೈದು ಹದಿನಾಲ್ಕು ಇರಲಿ ಅಥವಾ ನೈನ್ಟೀನ್ ಆಲ್ ಇರಲಿ, ಈ ಥರದವನ್ನ ಕೊಟ್ಟಿದ್ದಾರೆ. ಅವೆಲ್ಲ base forming phosphorus fertilisers. So ಈ ಎಲ್ಲ ಅಂಶಗಳಿಂದ ಅದು ಹೀಗಾಗಿದೆ. ಸೊ ಅವರಿಗೆ ಸೂಕ್ತವಾದ ನಿರ್ವಹಣಾ ಕ್ರಮಗಳನ್ನ ಈಗ ಹೇಳಿದ್ದೀನಿ. ಸೊ ಇದು ಇದರಿಂದ ನಮಗೆ ಸ್ವಲ್ಪ ಈ ರೀತಿ ತುಲನಾತ್ಮಕವಾದ ಒಂದು ವಿಶ್ಲೇಷಣೆಯನ್ನು ನಾವು ಕ್ಷೇತ್ರ ಮಟ್ಟದಲ್ಲಿ ಕೂಲಂಕುಷವಾಗಿ ನೋಡಿ ನಮ್ಮ ಅರಿವಿಗೆ ತಗೊಂಡು ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೆ ಒಳಿತಕ್ಕಂಥ ವಿಚಾರಗಳು. ಸೊ ಅವರು ಅಣ್ಣನ ಶುಂಠಿ ಹಸಿರಾಗಿದೆ, ನಂದ್ಯಾಕೆ ಅಷ್ಟೊಂದು ಹಸಿರಿಲ್ಲ ಅಂತ ತುಂಬ ತಲೆಕೆಡಿಸ್ಕೊಂಡಿದ್ರು. ಅವರಿಗೆ ನಾನು ಇವತ್ತು ಕರೆ ಮಾಡಿ ಕೂಲಂಕಷವಾಗಿ ಇವನ್ನೆಲ್ಲ ವಿವರಿಸಿದಾಗ ಅವ್ರು ಹೇಳಿದ್ರು, ಹೌದು ಸರ್, ಖಂಡಿತ ಇದರಲ್ಲಿ ಒಂದು ನಿಜವಾಗ್ಲೂ ವೈಜ್ಞಾನಿಕವಾದ ದೃಷ್ಟಿಕೋನ ನೀವೇನು ಕೊಟ್ಟಿದ್ದೀರಿ ಅದು ಭಾಳ ಪ್ರಮುಖವಾಗಿದೆ. ನನ್ನ ಸಮಸ್ಯೆಗೆ ನನಗೆ ಅದರ ಅರಿವಾಗಿದೆ. ಅದರ ರೀತಿಯಲ್ಲಿ ನಾನೀಗ ನಿರ್ವಹಣೆಯನ್ನು ನಿಮ್ಮ ಸೂಚನೆಯ ಮೇರೆಗೆ ನಾನು ತಗೊಳ್ತೀನಿ ಅಂತ ನನ್ನ ನನಗೆ ಮಾತಿನಲ್ಲಿ ಹೇಳಿದ್ದಾರೆ ಅವರು. ಸೊ ಹಂಗಾಗಿ ರೈತರು ಯಾವುದೇ ಒಂದು ಶುಂಠಿ ಅಥವಾ ಯಾವುದೇ ಒಂದು ಬೆಳೆಯನ್ನು ನಾವು ಸುಮ್ಮನೆ ನೋಡಿ ನಾವು ವಿಶ್ಲೇಷಣೆ ಮಾಡ್ದೇ, ಪ್ರಾಪರ್ ಸೈಂಟಿಫಿಕ್ ಥಿಂಕಿಂಗ್ ಇಲ್ದೇ ನಾವು ಉತ್ತಮವಾಗಿರ್ತಕ್ಕಂತಹ ಒಂದು ನಿರ್ವಹಣಾ ಒಂದು ಸಲಹೆಗಳನ್ನು ಅಥವಾ ಶಿಫಾರಸುಗಳನ್ನ ಖಂಡಿತವಾಗ್ಲೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ರೀತಿಯಲ್ಲಿ ರೈತರು ಬದಲಾವಣೆ ಆಗಬೇಕಾಗಿದೆ. ಸೊ ಎಲ್ರಿಗೂ ಧನ್ಯವಾದ.